ನಮಸ್ತೆ ಸರ್, ಯಾವಾಗ ಆರಂಭ ಆಯಿತು ಮಹೇಶ್ ಆಗ್ರೋ ಫಾರ್ಮ್?
ನಮಸ್ತೆ ಸರ್.
ನಾನು ಸರ್
ಸರ್, ನಾವೊಂದು 7-8 ಇಯರ್ಸ್ ಆಯ್ತು ಸರ್ ನಾವು ನರ್ಸರಿ ಮಾಡಿ.
ನರ್ಸರಿ ಮಾಡಿ ಸರ್ 8 ವರ್ಷ ಅಂದರೆ ಸೊ ಯಾವ ಕಾರಣಕ್ಕೋಸ್ಕರ ನರ್ಸರಿಯನ್ನು ಆರಂಭಿಸಿದ್ರಿ?
ನಾವು ಫಸ್ಟ್ ಹಾಂ
ಯಾಕೆಂದರೆ ನರ್ಸರಿ ಅಂದರೆ
ನರ್ಸರಿಯನ್ನು ಆರಂಭಿಸ್ಬೇಕು ಅನ್ನೋ ಕಾರಣ ಏನಿಲ್ಲ ಸರ್. ಇಲ್ಲಿ ಸ್ವಸಹಾಯ ಸಂಘ ಅಂದ್ಬಿಟ್ಟು ನಮ್ಮ ತಾಯಿ ಅವರೆಲ್ಲ ಸಂಘ ಮಾಡ್ಕೊಂಡಿದ್ರು.
ಹಾಂ ಹಾಂ ಹಾಂ
ಆವಾಗ ಒಂದು ಗುಂಪು ಅಂದರೆ ಒಂದು ಗುಂಪಲ್ಲಿ ಒಂದು 10 ಜನ, 8 ಜನ ಈ ಥರ ಒಂದೊಂದು ಗುಂಪಾಗಿ ನರ್ಸರಿಯನ್ನು ಸ್ವಸಹಾಯ ಸಂಘದವ್ರು ಮಾಡಿಸಿದ್ರು.
ಹಾಂ ಹಾಂ ಹಾಂ
ಅಂದರೆ ಸ್ಟಾರ್ಟಿಂಗಲ್ಲಿ ಹೆಬ್ಬೇವು ಮರ, ಏನು ಮಿಲಿಯ ಮಲಬಾರ್ ನೀಮ್ ಅಂತ ಕರಿತೀವಿ, ಅದನ್ನು ಮಾಡಿಸಿದ್ರು ಸರ್.
ಮಲ್ಬಾರ್ ನಿಮ್ಮ ಹಾಂ
ಅದು ಮಾಡಿಸಿದಾಗ ಏನಾಯಿತು, ನಮಗೆ ಒಂದು ಸ್ಟಾರ್ಟಿಂಗಲ್ಲಿ 10,000 ಗಿಡ ಬೆಳೆಸಿದ್ವಿ.
ಹಾಂ ಹಾಂ
ಅದು ಒಂದು ಗಿಡ 6 ರೂಪಾಯಿ ಹಂಗೆ ಸೇಲ್ ಆಯಿತು.
ಹಾಂ ಹಾಂ
10,000 ಅದು ಜಸ್ಟ್ 3 ತಿಂಗಳು ನಾವು ಅದಕ್ಕೆ ಕೆಲಸ ಮಾಡಿದ್ದು.
ಹಾಂ
3 ತಿಂಗಳಿಗೆ 10,000 ಗಿಡ 6 ರೂಪಾಯಿ ಸೇಲ್ ಆಯಿತು ಅಂದರೆ ನಮ್ಗೆ 60,000 ಸಿಕ್ತು.
ಹಾಂ
ಇವಾಗ 7 ವರ್ಷ 8 ವರ್ಷದ ಹಿಂದೆ 60,000 ರೂಪಾಯಿ ನಮ್ಮ ಹಿಸ್ಟ್ರಿಲಿ ನಾವು ನೋಡಿರಲಿಲ್ಲ.
ಹಾಂ ತುಂಬ ದೊಡ್ಡ ಹಣನೇ. ಹಾಂ
ಹಾಂ, ತುಂಬ ಒಳ್ಳೆ ಮೊತ್ತ ನಮ್ಗೆ ಬಂದಿತ್ತು.
ಹಾಂ
ನಾವು ಆವಾಗ ಏನು ಮಾಡಿದ್ವಿ, ನಾವು ಆವಾಗ ನಾನು ಸೆಕೆಂಡ್ PUC ಓದ್ತಿದ್ದೆ.
ಹಾಂ
ಆವಾಗ ಒಳ್ಳೆ ದುಡ್ಡು ಸಿಗ್ತಾ ಇದೆಯಲ್ಲ ಅಂತೇಳಿ ಆವಾಗ ITI ಮಾಡಿದೆ.
ಹಾಂ
ITI 2 ವರ್ಷ ಮಾಡಿದೆ. ಕಂಪ್ನಿ ಒಂದು AT&S ಅಂದ್ಬಿಟ್ಟು ನಂಜನಗೂಡಲ್ಲಿ ಒಂದು ಕಂಪ್ನಿ ಇತ್ತು, ಅಲ್ಲಿಗೆ ಸೇರಿದೆ.
ಹ್ಞೂ
ಅವಾಗ ಸ್ಟಾರ್ಟಿಂಗ್ 12,000 ರೂಪಾಯಿ ಕೊಡ್ತಿದ್ರು.
ಹಾಂ ಹಾಂ
ಅಂದರೆ 12,000 ಇಂಟು 12 ಮಾಡಿದರೆ 2,40,000 ರೂಪಾಯಿ ಏನೋ ಆಗ್ತಿತ್ತು.
ಹ್ಞೂ ಹ್ಞೂ
ಇಲ್ಲಿ 3 ತಿಂಗ್ಳಿಗೆ 60,000 ಬರುತ್ತೆ.
ಹ್ಞೂ
ಅಂದರೆ ವರ್ಷಕ್ಕೆ ಒಂದು ಲಕ್ಷ ಗಿಡ ಬೆಳೆಸ್ಕೊಂಡ್ರೆ 6 ಲಕ್ಷ ಆಗುತ್ತೆ.
ಹಾಂ
ನರ್ಸರಿ ಸವಾಸ ಬೇಡ, ಸಾರಿ ಏನು ಈ ಕಂಪನಿ ಸವಾಸ ಬೇಡ, ನಾನು ಏನಿದ್ರು ಓನಾಗೆ ಮಾಡ್ಕೊಳ್ಳೋಣ, ಸ್ವಂತನೇ ಇದನ್ನೇ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ ಅಂತೇಳಿ ಅಲ್ಲಿಗೆ ಅದನ್ನು ಬಿಟ್ಬಿಟ್ಟು ನಾನು ನರ್ಸರಿ ಮಾಡಿದೆ ಸರ್.
ಹಾಂ ಹಾಂ ಉದ್ಯೋಗದ ಹಾಂ ಹಾಂ ಹಾಂ
ಸ್ಟಾರ್ಟಿಂಗಲ್ಲಿ 1 ಲಕ್ಷ ಗಿಡ ಬೆಳೆಸ್ದೆ.
ಹಾಂ
ಇವಾಗ ವರ್ಷಕ್ಕಿಲ್ಲ ಅಂದ್ರೂ 10ರಿಂದ 15 ಲಕ್ಷ ಗಿಡ ಬೆಳೆಸ್ತೀನಿ ಸರ್.
ಸರ್, ಹೇಗೆ ಅಂದರೆ ನೋಡಿ, ಹಾಂ ಹೇಳಿ ಹೇಳಿ.
ಎಲ್ಲ ಥರದ ಅರಣ್ಯಕ್ಕೆ ಸಂಬಂಧಪಟ್ಟ ಥರ ಎಲ್ಲ ಗಿಡಗಳನ್ನು ಬೆಳೆಸ್ತೀನಿ.
ಫಾರೆಸ್ಟ್ ಪ್ಲಾಂಟ್ ಎಲ್ಲ ಸಿಗುತ್ತೆ ನಿಮ್ಮಲ್ಲಿ, ಎಲ್ಲ ಸಿಗುತ್ತೆ.
ಫಾರೆಸ್ಟ್ ಪ್ಲಾಂಟ್ಸ್ ಎಲ್ಲ ಥರದ್ದು. ಹೌದು,
ಸರ್, ಏನಂತಂದರೆ ಈಗ ಈ ಫೀಲ್ಡಿಗೆ ಬಂದಾಗ ಆರಂಭದಲ್ಲಿ, ಈಗ ಮೊದಲು ಹೇಳ್ತೀನಿ, 60,000 ನನಗೆ ಸ್ಟಾರ್ಟಿಂಗೇ ಆಯಿತು ಗಿಡಗಳು ಸೇಲ್ ಮಾಡಿದೆ ಅಂತ.
ಹಾಂ ಹೌದು ಸರ್, ಹೌದು,
ಈಗೆಲ್ಲ ನಿಮ್ಗೆ ಅಡ್ಡಿ ಇಲ್ಲ, ಗ್ರಾಹಕರು ಇರ್ತಾರೆ, ಪರಿಚಯದವ್ರು ಇರ್ತಾರೆ, ಪ್ರಚಾರ ಆಗಿರುತ್ತೆ.
ಹಾಂ ಹೌದು.
ಆದರೆ ಆರಂಭ ದಿನಗಳೆಲ್ಲ ಪ್ರಚಾರ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಇರಲಿಲ್ಲ ಸರ್. ಅಂದರೆ
ಯಾರೋ ಕೇಳ್ಕೆ ಬಂದು ಗಿಡ ತಗೋಬೇಕು. ಹೇಗಿತ್ತು ಸರ್ ಆರಂಭ ದಿನಗಳು?
ಆರಂಭದ ದಿನದಲ್ಲಿ ಅಂದರೆ ಸರ್, ಅದೇ ನಾನು ಹೇಳಿದ್ನಲ್ಲ ಸರ್, ಸಂಘ ಅಂತ.
ಹ್ಞೂ ಹಾಂ ಹಾಂ ಹಾಂ
ಸಂಘದಲ್ಲಿ ಏನು ಅಲ್ಲಿ ಇರ್ತಾರಲ್ಲ ಸಂಘದವರು, ಅವ್ರು ತಗೊಳ್ತಿದ್ರು.
ಹಾಂ ಹಾಂ ಅವರೇ. ಹಾಂ ಹಾಂ ಹಾಂ
ನಾವು ಇವರು ಹೆಂಗೆ ಸೇಲ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ತಲೆ ಓಡಿಸಿ ಆವಾಗ ಗೂಗಲಲ್ಲಿ ಸರ್ಚ್ ಮಾಡೋದು, ನರ್ಸರಿಗಳು ಅಂತ ಹಂಗೆ ಹಿಂಗೆ ಸರ್ಚ್ ಮಾಡೋದು, ಅಲ್ಲಿ ಒಂದಷ್ಟು ನಂಬರ್ಗಳು ಬರ್ತಿದ್ವು.
ಹಾಂ
ನಾವು ಆರಂಭದ ದಿನಗಳೆಲ್ಲ ಅವ್ರಿಗೆ ಕಾಲ್ ಮಾಡೋದು, ಸರ್ ನಮ್ಮಲ್ಲಿ ಈ ಥರ ಗಿಡ ಇದೆ ತಗೊಳ್ಳಿ ತಗೊಳ್ಳಿ. ನಾವೇ ಅವ್ರಿಗೆ ರಿಕ್ವೆಸ್ಟ್, ತುಂಬ ರಿಕ್ವೆಸ್ಟ್ ಮಾಡ್ತಿದ್ವಿ ಸರ್.
ಹಾಂ
ಆದ್ರೂ ಅಷ್ಟು ಬರ್ತಿರ್ಲಿಲ್ಲ. ಅಂದರೆ ಬಂದು ಸ್ವಸಹಾಯ ಸಂಘದವರೇ ತೊಗೊಂಡು ಹೋಗ್ತಿದ್ರು.
ಹಾಂ ಹಾಂ
ಅವ್ರು ಕಡಿಮೆ ರೇಟು ನಮಗೆ ಕೊಡ್ತಿದ್ದು. ಆವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ 6 ರೂಪಾಯಿ ಕೊಡ್ತಿದ್ದವರು ಸಡನ್ನಾಗಿ 3 ರೂಪಾಯಿ ಕೊಡೋಕೆ ಶುರು ಮಾಡಿದ್ರು ಒಂದು ಗಿಡಕ್ಕೆ.
ಹಾಂ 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 ಒಂದು ಗಿಡಕ್ಕೆ. ಹಾಂ
ಅಲ್ಲಿಗೆ ನಮಗೆ ಅದು ಒಂದು ಸ್ವಲ್ಪ ಹೊಡೆತ ಬೀಳ್ತು. ಅವ್ರು 3 ರೂಪಾಯಿಂದ 2 ರೂಪಾಯಿಗೆ ಬಂದ್ರಲ್ಲ, ಆವಾಗ ನಾವು ಈ ಗೂಗಲಲ್ಲಿ ಸ್ವಲ್ಪ ಆ್ಯಡ್ಸ್ ಕೊಡೋದು, ಈ ಥರ ಮಾಡಿ ಯೂಟ್ಯೂಬಲ್ಲಿ ಸ್ವಲ್ಪ ಆ್ಯಡ್ಸ್ ಕೊಡೋದು, ಈ ಥರ ಮಾಡಿದಾಗ ಸ್ವಲ್ಪ ಸ್ವಲ್ಪ ಕರೆಗಳು ಬರೋಕ್ಕೆ ಸ್ಟಾರ್ಟ್ ಆದವು ಸರ್.
ಹಾಂ ಹಾಂ ಹ್ಞೂ
ಆವಾಗಿಂದ ನಮಗೆ ಪರವಾಗಿಲ್ಲ ಸರ್. ಇವಾಗ 10 lakhs plants yearly sale ಆಗ್ತಾ ಇದೆ ಸರ್.
10 lakhs yearly sale ಮಾಡ್ತಾ ಇದ್ದೀರಾ.
ಸೊ ಸೇಲ್ ಆಗ್ತಾ ಇದೆ.
ಸರ್, ನಾನು ನೋಡಿದಾಗ ನಾವು ಗಿಡಗಳ ಪ್ರೈಸ್ ಬಗ್ಗೆ ಮಾತನಾಡ್ತಾ ಇದ್ವಿ, ಬರ್ಬೇಕಾದ್ರೆ ಏನು ಪ್ರೈಸ್ ಹೇಗೆ ಅಂತ ಸರ್.
ಹೌದು,
ಏಕೆಂದರೆ ಇಲ್ಲಿ ಒಂದೊಂದು ನರ್ಸರಿಲಿ ಒಂದೊಂದು ಪ್ರೈಸ್ ಇರ್ತದೆ, ಫಿಕ್ಸ್ಡ್ ಅಂತಿಲ್ಲ ನಿಮ್ಮ ನರ್ಸರಿಗಳಲ್ಲಿ.
ಅದು ಇಲ್ಲ, ಹೌದು ಹೌದು ಸರ್.
ಸೊ ನಿಮ್ಮ ನರ್ಸರಿಯಲ್ಲಿ ಬಂದರೆ ಹೇಗೆ ಸರ್?
ಅಂದರೆ ಇಲ್ಲಿ ನಮ್ಮಲ್ಲಿ ಸಾಕಷ್ಟು 20 ನರ್ಸರಿಗಳಿದೆ ಸರ್ ನಮ್ಮೂರಲ್ಲಿ.
ಹ್ಞೂ
ಓಪನ್ ಆಗಿ ಹೇಳ್ಬೇಕು ಅಂದರೆ ಒಂದು 3ರಿಂದ 4 ನರ್ಸರಿಗಳು ರೀಟೇಲ್ ಇದೆ.
ಹ್ಞೂ ಹ್ಞೂ
ಅವರು ಕಡಿಮೆ ರೇಟಿಗೆ ಮಾರೋದಿಲ್ಲ, ಅವರೆಲ್ಲ ಜಾಸ್ತಿ ಹಣ.
ಹಾಂ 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 ಹಾಂ
ನಮ್ಮದು ಇನ್ನೊಂದು 10ರಿಂದ ಒಂದು 10 ನರ್ಸರಿ ಅಂತೂ ಕಡಿಮೆ, ಕನಿಷ್ಠ ಪಕ್ಷ 10 ನರ್ಸರಿ ಅವರು ಹೋಲ್ಸೇಲ್ ನರ್ಸರಿಗಳಿದ್ದಾರೆ.
ಹಾಂ ಹಾಂ ಹಾಂ
ನಾವು ಸ್ಯಾಂಡಲ್ ಗಿಡನ 10 ರುಪೀಸಿಂದ ಸ್ಟಾರ್ಟ್ ಆಗಿ 12 ರುಪೀಸು 15 ರುಪೀಸ್ ಹೊರಗಡೆ ಅಷ್ಟೇ ಸೇಲ್ ಮಾಡೋದು. ಅಂದರೆ 15 ರೂಪಾಯಿನ ಒಳಗಡೆನೆ ಎಲ್ಲ ಗಿಡನೂ 10 ರೂಪಾಯಿಂದ 15 ರೂಪಾಯಿ ಒಳಗಡೆ, ಅಂದರೆ ಡಿಪೆಂಡ್ ಹೈಟ್ ಮೇಲೆ ಡಿಪೆಂಡ್ ಆಗಿರ್ತದೆ ಸರ್ ಅದು.
15ಕ್ಕೆ ಕಂಪ್ಲೀಟ್ ಆಗಿಬಿಡುತ್ತೆ. ಹಾಂ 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 ಹಾಂ
ಕ್ವಾಲಿಟಿ ಮೇಲೆ ಹೈಟ್ ಮೇಲೆ ಡಿಪೆಂಡು.
ಹಾಂ
ಇವಾಗ ನೀವು ನೋಡ್ಬೋದು, ಈ ಗಿಡ ಎಲ್ಲ ಒಂದು 6ರಿಂದ 7 ರೂಪಾಯಿ ಕೊಟ್ಬಿಡ್ತೀವಿ. ನೀವು ಈ ಕಡೆ ಇರ್ತದಲ್ಲ ಗಿಡಗಳು, ಈ ಗಿಡಗಳೆಲ್ಲ ಒಂದು 6ರಿಂದ 7 ರೂಪಾಯಿ ಕೊಟ್ಬಿಡ್ತೀವಿ.
ಹಾಂ ನೋಡಿ, ಇಲ್ಲಿರೋ ಗಿಡವನ್ನು 6ರಿಂದ 7 ರೂಪಾಯಿ ಕೊಟ್ಬಿಡ್ತೀರಾ. ಹಾಂ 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 ಹಾಂ
ಸೊ ಅಲ್ಲಿ ನೋಡಿ, ಲಾಸ್ಟಲ್ಲಿ ನೀವು ಅಲ್ಲಿ ನೋಡ್ತಿರ್ಬೋದು, 1 foot, 1.5 foot, 1.75 feet height.
ಹಾಂ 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 ಹಾಂ
ಈ ಹೈಟ್ ಗಿಡನೆಲ್ಲ ನಾವು ಒಂದು 12 ರೂಪಾಯಿ, 13 ರೂಪಾಯಿ, 15 ರೂಪಾಯಿ ಹಿಂಗೆ ಕೊಟ್ಬಿಡ್ತೀವಿ.
ಫೈನಲ್ 15 ರೂಪಾಯಿ.
15 ರೂಪಾಯಿ ಒಳಗಡೆ, ಅದ್ರ ಮೇಲೆ 15 ರೂಪಾಯಿ.
ಹೈಟ್ ಆಗಿರ್ತಕ್ಕಂಥವೆಲ್ಲ 15 15 ಅಲ್ಲಿಗೆ, ಅಂದರೆ 15 ರೂಪಾಯಿ ಫೈನಲ್ ರೇಟ್ ಅದು ಮುಗೀತು ಅಲ್ಲಿಗೆ.
ಹೌದು, ಫೈನಲ್ ರೇಟ್. ಹಾಂ, ಆಮೇಲೆ ಬಟರ್ ಫ್ರೂಟ್ ಅಂತ ಒಂದು ಗಿಡ ಮಾಡ್ತಾಯಿದ್ದೀವಿ.
ಸರ್, ಇನ್ನೊಂದೇನೆಂದರೆ, ಹಾಂ ಹೇಳಿ. ಹಾಂ ಹೇಳಿ ಸರ್.
ಅದನ್ನು ಅಷ್ಟೇ ಸರ್. ಅದು ನಮ್ಮಲ್ಲಿ ಸ್ಟಾರ್ಟಿಂಗಲ್ಲಿ ಸೀಸನಿಗೆ ಒಂದು 70 ರೂಪಾಯಿ, 80 ರೂಪಾಯಿ ಕೊಟ್ಬಿಡ್ತೀವಿ ಸರ್ ಸೀಸನಿಗೆ.
80 ರೂಪಾಯಿ ಸೀಸನ್ಗೆ.
ಸೀಸನ್ ಇಲ್ಲ ಅಂದಾಗ ಒಂದು 80, 100, 110 ರೂಪಾಯಿನ ಒಳಗಡೆ ಕೊಟ್ಬಿಡ್ತೀವಿ. ಅದು ಅದ್ರ ಮೇಲೆ ಹೋಗಲ್ಲ ಅದು.
ಹಾಂ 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 100 ಹೈಯೆಸ್ಟ್ 110 ರೂಪಾಯಿ, ಲಾಸ್ಟ್ 110 ರೂಪಾಯಿ.
ಹಾಂ, ಲಾಸ್ಟ್
ಅಂದರೆ 80ರಿಂದ ಸ್ಟಾರ್ಟ್ ಆಗಿ 110ಕ್ಕೆ ಬಟರ್ ಫ್ರೂಟ್ ಗಿಡ ನಿಮ್ಮಲ್ಲಿ ಸಿಗುತ್ತೆ ಸರ್.
ಸಿಗುತ್ತೆ.
ಗ್ರಾಫ್ಟೆಡ್ ನಾನು ಕೇಳ್ತಾ ಇರೋದು ಇಲ್ಲಿ ಗ್ರಾಫ್ಟಿಂಗು
ಗ್ರಾಫ್ಟಿಂಗ್ ಸರ್, ಹೌದು. ನಾನ್ ಗ್ರಾಫ್ಟಿಂಗ್ ಆದರೆ ಜಸ್ಟ್ 25 ರೂಪಾಯಿ ಕೊಡಿ ಸರ್, ಸಾಕು.
25 ರೂಪಾಯಿ ನಾನ್ ಗ್ರಾಫ್ಟಿಂಗು.
ಹೌದು
ಓ ಸರ್ ಸೂಪರ್. ಏಕೆಂತಂದರೆ ಎಲ್ಲೂ ಕೂಡ ಈ ರೇಟಿಗೆ ಸಿಗ್ತಾ ಇಲ್ಲ ನಂಗೆ ತಿಳಿದಾಗೆ.
ಹೌದು ಸರ್.
ಏಕೆಂತಂದರೆ ಒಂದು ನಾನ್ ಗ್ರಾಫ್ಟಿಂಗು 40ರಿಂದ 50 ರೂಪಾಯಿ ಇದೆ, ಗ್ರಾಫ್ಟಿಂಗು ಮಿನಿಮಮ್ 100 ರೂಪಾಯಿ ಇದೆ.
ಹಾಂ, ನಮ್ಮಲ್ಲಿ ಇವಾಗ 6,000 ಗಿಡ ರೆಡಿ ಇದೆ ನಾನ್ ಗ್ರಾಫ್ಟಿಂಗು.
ಹಾಂ ಹಾಂ
ನಾನು ಬರೀ 25 ರೂಪಾಯಿ ಕೊಡಿ ಸರ್, ಕೊಟ್ಬಿಡ್ತೀನಿ ಇವಾಗ.
25 ರೂಪಾಯಿ ಕೊಡ್ತೀರಾ?
ಕೊಡ್ತೀನಿ ಸರ್. ಅಂದರೆ ನಮ್ಮ ನರ್ಸರಿಲಿ ಇದ್ದರೆ ಅಷ್ಟೇ ಕೊಡೋದು, ನಾನು ಬೇರೆಯವ್ರ ಹತ್ರ ತೆಗೆದು ಕೊಡೋದಕ್ಕೆ ಆಗಲ್ಲ.
ಸೊ ಹಾಂ
ನಮ್ಮ ನರ್ಸರಿಲಿ ಇದ್ದರೆ ಆ ರೇಟಿಗೆ ಕೊಟ್ಬಿಡ್ತೀನಿ ಸರ್.
ಅದಾಗಬಾರ್ದು ಸರ್, ಅದಾಗಬಾರ್ದು ಸರ್. ಇದು ಹೇಗೆ ಅಂದರೆ ನೋಡಿ, ಪ್ಲ್ಯಾಂಟನ್ನು ಇವತ್ತು ನಾವು ತಗೊಂಡೋಗಿ ಒಂದು ಗಿಡ ನೆಟ್ಟಿದ್ದೀವಿ ಅಂದರೆ ಅವತ್ತೇ ರಿಸಲ್ಟ್ ಬರಲ್ಲ ಅದು.
ಬರಲ್ಲ ಸರ್.
ಈ ನಾವು ಗಂಧ
ಸೊ ಆ ಕಾರಣಕ್ಕೋಸ್ಕರನೇ ಸರ್ ನಾನು ಫ್ರೂಟ್ಸ್ ಐಟಮ್ಸು 2-3 ಸರಿ ಮಾಡಿದ್ದೆ, ಕೊಟ್ಟೆ ಜನಗಳಿಗೆ.
ಹ್ಞೂ
ಒಂದು ಕಡೆ ಒಂದು 10% ಫೇಲೂರು, 90% ಸಕ್ಸಸ್ ಆಗಿದೆ, 10% ಪ್ಲಾಂಟ್ಸು ಫೇಲೂರ್.
ಹಾಂ
ಅಂದರೆ 1000 ಗಿಡ ತಗೊಂಡಿದ್ದೀನಿ ಅಂದರೆ ಒಂದು 100 ಗಿಡ ಫೇಲೂರು.
ಅದು ಖಂಡಿತ ಸರ್, ಖಂಡಿತ. ಅದು ನೀವಂತಲ್ಲ, ಯಾರೇ ಗ್ರಾಫ್ಟ್ ಮಾಡಿದರೂ ಕೂಡ ನೀವು 100 ಗಿಡವನ್ನು ಕೊಟ್ಟರೆ 10 ಗಿಡ ಅದಕ್ಕೆ ಇದಿಲ್ಲ, 80 ಗಿಡ ಅಷ್ಟೇ ಲೆಕ್ಕ ಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹೌದು.
80 ಗಿಡ ಸರಿ ಬರುತ್ತೆ ಸರ್ ಅಂತಾನೆ.
ಹ್ಞೂ ನನಗೆ ಸಾಕಷ್ಟು ಕಂಪ್ಲೇಂಟ್ ಬಂದವು ಸರ್.
ಯಾರು ನೀವಂತಲ್ಲ, ಪ್ರತಿಯೊಬ್ಬರು ಅಷ್ಟೇ. ಹಾಂ
ಅಲ್ಲಿ ನಮ್ಗೆ ಗೊತ್ತಿರೋರಿಗೆಲ್ಲ ಕೊಟ್ಟಿದ್ದೆ, ಅವರು 1000 ಗಿಡ, 1500 ಗಿಡ ಹಿಂಗೆ ತಗೊಂಡು ಹಾಕಿದ್ರು.
ಹಾಂ ಹಾಂ
ನೋಡು ಮರೆಯ, 3 ವರ್ಷ ಆಗಿದೆ ನಿನ್ನ ಗಿಡ, ಒಂದು 100-150 ಮರಗಳು ಫ್ರೂಟೇ ಬಿಟ್ಟಿಲ್ಲ, ಹಂಗೆ ಹಿಂಗೆ ಅಂತ ಹೇಳಕ್ ಶುರು ಮಾಡಿದ್ರು.
ಹಾಂ
ನಾನು ಯೋಚನೆ ಮಾಡಿದೆ, ನಾನು ಓನಾಗಿ ಬೆಳೆಸಿದ್ರೆ ಫ್ರೂಟ್ನ ಕೊಡಬೇಕು. ಈಗ ಬಟರ್ ಫ್ರೂಟ್ ನಾನು ಓನಾಗಿ ರೆಡಿ ಮಾಡ್ತೀನಿ, ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ.
ಹಾಂ
ಇನ್ನು ಬೇರೆ ಗಿಡಗಳ ಬಗ್ಗೆ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಏನು ಮಾಡಿದೆ, ಫ್ರೂಟ್ಸ್ ಐಟಮ್ನ ನಿಲ್ಲಿಸ್ಬಿಟ್ಟೆ ಸರ್ ಅಲ್ಲಿ.
ಹಾಂ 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 ಹ್ಞೂ
ಅರಣ್ಯ ಕೃಷಿ, ಈಗ ಅರಣ್ಯ ಕೃಷಿ ಮಾಡಿದ್ರೆ ಯಾವುದೇ ರೈತನಿಗೆ ಅದು ಮೋಸ ಆಗೋ ಚಾನ್ಸಸ್ ಇಲ್ಲ, 100% ಅವನಿಗೆ ಸಕ್ಸಸ್ಸೇ ಸರ್.
ಹ್ಞೂ ಹ್ಞೂ
ಆಮೇಲೆ ಪರೋಕ್ಷವಾಗಿ ಅವನು ನೇಚರ್ಗೆ ಒಳ್ಳೆ
ಹ್ಞೂ ಖಂಡಿತ ಸರ್.
ಇದು ಕೊಡ್ತಾ ಇದ್ದಾನೆ.
ಯಾಕೆಂದರೆ ಮಿನಿಮಮ್ 20 ಇಯರ್ಸ್ ಬೇಕು ಎಲ್ಲ ಕಟ್ ಮಾಡಲಿಕ್ಕೆ.
ಅವನು ನೇಚರ್ ಋಣ ಸ್ವಲ್ಪ ತೀರಿಸ್ದಂಗೂ ಇರ್ತದೆ, ನಮಗೂ ಒಂದು ಅದೊಂದು ಅಭಿಮಾನ ಇದೆ ಸರ್.
ಹೌದು,
ನಾವು ಪ್ರಕೃತಿಗೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದೊಂದು ಅಭಿಮಾನ ಇದೆ. ಸೊ ಹಾಗಾಗಿ ನಾನು ನರ್ಸರಿ ಮಾಡೋದ್ರಿಂದ ನನಗೇನು ಲಾಸ್ ಆದರೂ ಸರಿ ಏನಾದರೂ ಸರಿ ಸರ್, ನಾನು ನರ್ಸರಿ ಮಾಡೋದ್ರಿಂದ ಸಂತೋಷವಾಗಿದ್ದೀನಿ.
ಸಂತೋಷವಾಗಿದ್ದೀರಾ ಸರ್.
ಹಾಂ,
ಏನಂತಂದರೆ ಇಲ್ಲಿ ಹೋಲ್ಸೇಲ್ ಆ್ಯಂಡ್ ರಿಟೇಲ್ ಎರಡು ಬರುತ್ತೆ.
ರಿಟೇಲ್ ಅಂದರೆ ಸರ್, ಈಗ ಹೋಲ್ಸೇಲ್ ನರ್ಸರಿ ಅವ್ರ ಹತ್ರ ತೊಗೊಂಡೋಗಿ ಅವರು ಇಟ್ಕೊಂಡು ಮಾರಬೇಕು, ಅವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ.
ಹಾಂ, ಹೌದು,
ಅವರು ಇಲ್ಲಿಂದ ತೊಗೊಂಡೋಗಿ ಟ್ರಾನ್ಸ್ಪೋರ್ಟೇಷನು, ಲೇಬರ್ ಖರ್ಚು ಎಲ್ಲ ಬರ್ತದೆ. ಅದನ್ನೆಲ್ಲ ಅವ್ರು ಸರಿದೂಗಿಸ್ಕೋಬೇಕು ಅಂದರೆ ನಮಗಿಂತ ತ್ರಿಬಲ್ ರೇಟಿಗೆ ಅವ್ರು ಸೇಲ್ ಮಾಡಲೇಬೇಕು, ಅನಿವಾರ್ಯ ಇದೆ ಅದು.
ಮಾಡಲಿ ಅನಿವಾರ್ಯ ಅದು ಅವರಿಗೆ, ಅನಿವಾರ್ಯ ಅನಿವಾರ್ಯ.
ನಾವು ಹೋಲ್ಸೇಲ್, ನಾವು ಇಲ್ಲೇ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ, ಪ್ರೊಡಕ್ಷನ್ ಮಾಡೋದ್ರಿಂದ ನಮಗೇನು ಅಷ್ಟು ಸಮಸ್ಯೆ ಆಗಲ್ಲ.
ಹ್ಞೂ ಹ್ಞೂ
ನಮಗೆ ಇದು ಏನು ಒಂದು ಗಿಡಕ್ಕೆ ಸ್ಯಾಂಡಲ್ ಗಿಡ ತಯಾರು ಮಾಡ್ತೀನಿ ಅಂದರೆ ಒಂದು 6 ರೂಪಾಯಿ ಖರ್ಚು ಬೀಳುತ್ತೆ.
ಹಾಂ ಹಾಂ ಹಾಂ
10 ರುಪೀಸು 12 ರುಪೀಸ್ ಕೊಟ್ಬಿಟ್ರೆ ಸಾಕು ಸರ್ ನಮ್ಗೆ. ಒಂದು ವರ್ಷಕ್ಕೆ 3 ಲಕ್ಷ ಗಿಡ ಬೆಳೆಸ್ತೀನಿ, 3 × 4, 4 3 12 ಲಕ್ಷ ರೂಪಾಯಿ ಸಿಗುತ್ತೆ, ಸಾಕು ನನಗೆ ಅಷ್ಟೇ.
ಎಸ್ ಆಫ್ ಕೋರ್ಸ್ ಸರ್, ನಿಜವಾಗ್ಲೂ ಇದೊಂದು ಒಳ್ಳೆ ವಿಚಾರ. ಯಾಕೆಂತಂದರೆ ಒಟ್ಟಿಗೆ ಹೋಗುತ್ತಾರೆ ನಿಮ್ಮ ಹತ್ರ.
ಹಾಂ,
ಆಗ ಅವ್ರ ಹತ್ರ ಆದರೆ ಒಂದು ಗಿಡ, ಎರಡು ಗಿಡ, ಐದು ಗಿಡ, 10 ಗಿಡ ತಗೊಂಡು ಹೋಗ್ತಾರೆ.
ಹೌದು ಸರ್, ಹಿಂಗೆ ಹೋಗ್ತದೆ. ಹಾಂ, ನಮ್ಮಲ್ಲಿ ಇಲ್ಲಿ ನರ್ಸರಿ ಅವ್ರು ತಗೊಂಡು ಹೋಗ್ತಾರೆ ಸರ್. ಈಗ ರಾಜಮಂಡ್ರಿ ಅವರು, ಆಂಧ್ರದವರು ನಮ್ಮಲ್ಲಿ ಸಾಕಷ್ಟು ಗಿಡ ತಗೊಂಡು ಹೋಗ್ತಾರೆ.
ಹಾಂ,
ಸ್ಯಾಂಡಲ್ ಗಿಡ ಇಲ್ಲ ಅಂದ್ರೂ ನನಗೆ ವರ್ಷಕ್ಕೆ 5 ಲಕ್ಷ ಗಿಡ ಆರ್ಡರ್ ಬರ್ತದೆ ಸರ್.
ಅವರಿಂದನೇ. ಹಾಂ, ಹ್ಞೂ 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 ಹ್ಞೂ
ಆಂಧ್ರದಿಂದನೇ ಫುಲ್ ಬರ್ತದೆ. ಸೊ ನನಗೆ ಅದೇನು ಸಮಸ್ಯೆ ಇಲ್ಲ ಸರ್.
ಖಂಡಿತ ಸರ್, ಖಂಡಿತ.
ಯಾಕಂದ್ರೆ ಈಗ ಸ್ಯಾಂಡಲ್ ಗಿಡ ಯಾಕೆ ಅಷ್ಟೊಂದು ಡಿಮ್ಯಾಂಡ್ ಇದೆ ಆ ಕಡೆ ಅಂದರೆ, ಅದು ಒಳ್ಳೆ ಲಾಭದಾಯಕವಾಗಿದೆ ಸರ್ ರೈತರಿಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನ ಹೆಚ್ಚು ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ಇಷ್ಟಪಡ್ತಿದ್ದಾರೆ ಸರ್.
ಹಾಂ
ಇಲ್ಲಿ ಸಮಸ್ಯೆ ನೋಡಿ, ಈಗ ನೀವು ಹೇಳ್ತೀರಾ ಗಿಡ ತಗೊಂಡೋಗಿ ಹಾಕಿ ಸ್ಯಾಂಡಲ್ ಗಿಡವನ್ನು ಅಂತ, ರೈತ ಹಾಕಿಬಿಡ್ತಾನಪ್ಪ, ಅದನ್ನು ರಕ್ಷಣೆ ಮಾಡೋದು ಹೇಗೆ?
ಹಾಂ, ಅದೊಂದು ಸಮಸ್ಯೆ ಸರ್.
ಹಾಂ, ಹೇಗೆ ಕಳ್ಳತನ ಆಗೋದು?
ಅಂದರೆ ಅದು ಅವರು ಸೋಲಾರ್ ಪೆನ್ಷನ್ ಮಾಡಿಕೊಂಡು ಅವರು ಮತ್ತೆ ಒಳ್ಳೆ ತಳಿ ನಾಯಿಗಳನ್ನ ಒಂದು 2-3 ನಾಯಿಗಳು ಸಾಕೊಂಡ್ರೆ ಅವು ಆಟೋಮೆಟಿಕ್ಕಾಗಿ 15ರಿಂದ 20 ವರ್ಷಕ್ಕೆ ಬರುತ್ತೆ ಸರ್. ಇದು 20 ವರ್ಷಕ್ಕೆಲ್ಲ ಒಳ್ಳೆ ಬರ್ತದೆ.
15-20 ವರ್ಷ. ಹೌದು ಹೌದು ಹೌದು
ನಿಮ್ಗೊಂದು ಮರಕ್ಕಿಲ್ಲ ಅಂದ್ರೆ ಒಂದು 200 kg hardwood ಸಿಕ್ಬಿಟ್ರು ಸಾಕು ಸರ್.
ಹೌದು.
ಇವಾಗ kg 10ರಿಂದ 8ರಿಂದ ಸ್ಟಾರ್ಟ್ ಆಗಿ 10,000 ತನಕನೂ ಇದೆ ಪ್ರೈಸು.
ಹಾಂ ನೋಡಿ, ಹೌದು
ಒಳ್ಳೆ ಹಾರ್ಡ್ವುಡ್ಡಿಗೆ, ಆಯಿಲ್ ಕಂಟೆಕ್ಟ್ ಇರೋ ಹಾರ್ಡ್ವುಡ್ಡಿಗೆ 8ರಿಂದ 10,000 ತನಕನೂ ಇದೆ. ಸೊ ಲೆಕ್ಕ ಮಾಡಿ ಸರ್, ನಿಮ್ಗೊಂದು ಬೇಡ ಕನಿಷ್ಠ ಒಂದು 100 kg ಸಿಕ್ಕಿದ್ರು ಎಷ್ಟಾಯಿತು, ಅದರಲ್ಲೇ ಸಿಕ್ಕಾಪಟ್ಟೆ ಹಣ ಆಗುತ್ತೆ.
ಹೌದು, ನಿಯರ್ 1 ಲ್ಯಾಕ್ ಆಗೋಯ್ತು ಒಂದು ಮರಕ್ಕೆ ಅಂದಾಜು.
ಒಂದು ಮರ 1 ಲಕ್ಷ ಆಗುತ್ತೆ. ಸೊ ಅವನು ಒಂದು ಎಕರೆಗೆ 400 ಮರ ಹಾಕ್ಬೋದು.
ಹೌದು ಹೌದು, 4 ಕೋಟಿ ರೂಪಾಯಿ ಆಯ್ತು ಅಲ್ಲಿಗೆ.
400 ಇಂಟು 4 ಕೋಟಿ ರೂಪಾಯಿ. ಅವ ಅಷ್ಟು ಹಣ ಸಿಗೋದ್ರಿಂದ ಅವರು ಅಟ್ಲೀಸ್ಟ್ ಸೋಲಾರ್ ಪೆನ್ಷನ್ ಮಾಡ್ಕೊಳ್ಬೇಕು. ಅವ್ರ ಜಮೀನಿಗೆ ಸೋಲಾರ್ ಪೆನ್ಷನ್ ಮಾಡ್ಕೊಂಡು ಒಂದೆರಡು ಮೂರು ನಾಯಿಗಳು, ಒಳ್ಳೆ ನಾಯಿಗಳು ಸಾಕೊಂಡ್ರೆ ಆರಾಮಾಗಿ ಅವರು ಬೆಳೆಸ್ಬೋದು ಅನ್ನೋ ಅಭಿಪ್ರಾಯ ಸರ್ ನಂದು.
ಸರ್, ಸರ್ಕಾರದ ನೀತಿ ಬಗ್ಗೆ ಮಾತನಾಡೋದಾದರೆ ಈಗ ಸರಿ ಆಯಿತು, ಹೇಗೆ ಸರ್ಕಾರದ ಪರ್ಮಿಷನ್ ತಗೋಬೇಕಾ, ಹೇಗೆ ಮಾಡಬೇಕು, ಏನು ಮಾಡಬೇಕು?
ಸರ್ಕಾರದಲ್ಲಿ ಪರ್ಮಿಷನ್ ತಗೋಬೇಕಾಗಿತ್ತು ಸರ್ ಮೊದಲಿಗೆ.
ಹ್ಞೂ
ಇವಾಗ ಬೆಳೆಸೋದಕ್ಕೂ ಪರ್ಮಿಷನ್ ಏನು ಬೇಡ, ಕಟಿಂಗ್ ಮಾಡೋದಕ್ಕೂ ಏನು ಪರ್ಮಿಷನ್ ಬೇಡ ಸರ್.
ಹಾಂ
ಇವಾಗ ಅರಣ್ಯದಿಂದನೇ ಅದನ್ನು ಕೊಟ್ಟಿದ್ದಾರೆ.
ಹಾಂ ಹಾಂ
ಏನಂದ್ರೆ ನಾನು ಗಂಧದ ಗಿಡ ಬೆಳೆಸಿದ್ದೀನಿ, ನನ್ನ ಜಮೀನಲ್ಲಿ ನಾನು ಬೆಳೆಸಿದ್ದೀನಿ, ನಾನು ಕಟ್ ಮಾಡ್ಕೋತಿದ್ದೀನಿ ಅನ್ನೋದೊಂದು ಅವರಿಗೆ ಅರ್ಜಿ ಕೊಟ್ಟರೆ ಸಾಕು ಸರ್. ಅದು ನಾ ಮೊದಲು ಗೌರ್ಮೆಂಟಿಗೆಲ್ಲ ಅದೇನು ನನಗೆ ಗೊತ್ತಿಲ್ಲ, ನಾನು ಬೇರೆಯವ್ರ ಬಾಯಿಂದ ಕೇಳಿರೋದು. ಏನು ಅವ್ರಿಗೂ ಸ್ವಲ್ಪ ಇಷ್ಟು ಪರ್ಸೆಂಟೇಜ್ ಟ್ಯಾಕ್ಸ್ ಅಂತ ಕಟ್ಟಬೇಕಿತ್ತು, ಹಂಗಿತ್ತು ಹಿಂಗಿತ್ತು ಅಂತ ಹೇಳ್ತಿದ್ರು. ಆಮೇಲೆ ಅವರೇ ಅರಣ್ಯ ಇಲಾಖೆದವರೇ ಪರ್ಮಿಷನ್ ಕೊಟ್ಟರೆ ಅಷ್ಟೇ ಕಟಿಂಗ್ ಮಾಡಬೇಕು, ಇಲ್ಲಾಂದ್ರೆ ಮಾಡೋ ಹಾಗಿಲ್ಲ, ಆ ಥರ ಎಲ್ಲ ಇತ್ತು ಸರ್. ಇವಾಗ ಅದೇನು ಆ ರೆಸ್ಟ್ರಿಕ್ಷನ್ ಏನು ಇಲ್ಲ. ನಮ್ಮ ಕರ್ನಾಟಕ ಸರ್ಕಾರದವ್ರು ಆಲ್ರೆಡಿ ತೆಗೆದಾಕಿದ್ದಾರೆ ಅದನ್ನು ರೆಸ್ಟ್ರಿಕ್ಷನ್ ಸರ್.
ಹ್ಞೂ ಹ್ಞೂ
ಇದು ಅವರು ಬೆಳೆಸಿ ರೈತರು ನೀವು ಬೆಳೆಸಿ, ನೀವು ಬೆಳೆಸಿರೋದಕ್ಕೆ ಒಂದು ಲೀಗಲ್ಲು ನೋಟಿಸ್ ಕೊಡಿ, ನೀವು ಕಟ್ ಮಾಡ್ಕೊಳ್ರಪ್ಪ ಅಂತ ಒಪ್ಪಿದ್ದಾರೆ ಸರ್. ಕರ್ನಾಟಕ ಸರ್ಕಾರ ಅದ್ರ ಬಗ್ಗೆ ತಿಳಿಸಿದ್ದಾರೆ ಸರ್.
ಎಸ್, ಅಫ್ಕೋರ್ಸ್ ಸರ್. ಯಾಕೆಂದರೆ ಅಲ್ಲ, ಏನು ಅಂದರೆ ಅವರ ಪಾಣಿಯಲ್ಲಿ ಮೆನ್ಷನ್ ಆಗಿರಬೇಕು ಆ ಗಿಡ ಅಷ್ಟೇ.
ಹೌದು ಸರ್, ಹೌದು, ಮಾಡ್ಕೋತಾರೆ ಸರ್,
ಯಾವುದೋ ಸರ್ಕಾರಿ ಜಾಗಕ್ಕಾಗಿ ನಾನು ಕಟ್ ಮಾಡ್ಕಿದ್ದೀನಿ ಅಂದ್ರೆ ಆಗಲ್ಲ. ಅವರ ಪಾಣಿ ಜಾಗ ಯಾವುದಿದೆ, ಸೊ ಆ ಜಾಗಕ್ಕೆ ಅವರ ಅಂದರೆ ಅವ್ರ ಹೆಸರಲ್ಲಿರ್ತಕ್ಕಂಥ ಜಾಗಕ್ಕೆ ಅದನ್ನು ಹಾಕಿದರೆ ಅವ್ರ ಪಾಣಿಯಲ್ಲಿ ಆ ಮರ ಇದೆ ಅಂತ ಮೆನ್ಷನ್ ಮಾಡಿಸಿದ್ರೆ ಸೊ ಅವರು ನೀವು ಹೇಳಿದಾಗೆ ಸುಲಭವಾಗಿ ಕಟ್ ಮಾಡ್ಕೋಬಹುದು.
ಹಂಗೆ ಬರಲ್ಲ. ಹೌದು ಹೌದು, ಹ್ಞೂ, ಹೌದು ಸರ್, ಹೌದು
ಸೊ ಹಾಗಾಗಿ ಸುಲಭವಾಗಿ, ಏಕೆ ನೋಡಿ, ಇವತ್ತು ಒಂದು ಮಗು ಹುಟ್ಟಿದಾಗ ನೀವು ಹೇಳಿದಾಗ ಒಂದು 100 ಮಗು, ಆ ಮಗುವಿನ ಹೆಸರು 100 ಗಿಡ ನೆಟ್ಬಿಟ್ರೆ ಅವ್ನ 20 ವರ್ಷಕ್ಕೆ ಬರೋದಕ್ಕೆ ಕೋಟ್ಯಾಧಿಪತಿ.
ಹೌದು,
ಅವನು ಮತ್ತೆ ಯಾವುದು ತಲೆ ಕೆಡಿಸ್ಕೊಳ್ಳುವಾಗಿಲ್ಲ.
ತಲೆ ಕೆಡಿಸ್ಕೊಳ್ಳೋದು.
ಇದಕ್ಕಿಂತ ದೊಡ್ಡ ಕೃಷಿ ಮತ್ತೆ ನಾವು ಬೇಕಾಗಿಲ್ಲ ರೈತರಿಗೆ.
ಅದಕ್ಕೆ ಸರ್ ನಾನು ಹೇಳಿದ್ದು, ಅರಣ್ಯ ಕೃಷಿ ಮಾಡೋದ್ರಿಂದ ಯಾವುದೇ ರೈತನಿಗೂ ಯಾವುದೇ ಥರ ಸಮಸ್ಯೆ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಅವನಿಗೂ ವೈಯಕ್ತಿಕವಾಗಿಯೂ ಅವನಿಗೆ ಒಳ್ಳೆ ಸಂಪಾದನೆ ಆಗುತ್ತೆ, ಪರೋಕ್ಷವಾಗಿ ಈ ಪ್ರಕೃತಿಗೆ ಒಂದು ಋಣನೂ ಅವನು ತೀರಿಸ್ದಂಗೆ ಆಗ್ತದೆ ಅಂತ ನಾನು ಅದಕ್ಕೆ ಮೊದಲು ಆರಂಭದಲ್ಲೇ ಹೇಳಿದ್ದು ನಿಮಗೆ ಸರ್.
ಹ್ಞೂ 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 ಸರ್, ಅರಣ್ಯವಾಸಿ ಗಿಡಗಳಲ್ಲಿ ಅಂದರೆ ಫಾರೆಸ್ಟ್ರಿ ಪ್ಲಾಂಟ್ಗಳಲ್ಲಿ ನಿಮ್ಮಲ್ಲಿ ಯಾವುದೆಲ್ಲ ಪ್ಲಾಂಟ್ ಸಿಗುತ್ತೆ? ಈಗ ಪ್ರೆಸೆಂಟ್ ಯಾರು ಬಂದರೆ ಯಾವ ಪ್ಲಾಂಟ್ ನಿಮ್ಮಲ್ಲಿ ಸಿಗ್ಬೋದು?
ನಮ್ಮಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಬೆಳೆಸಿದ್ವಲ್ಲ ಸರ್ ಹೆಬ್ಬೇವು, ಮನೆ ಲಕ್ಷ್ಮಿ ಅಂತ ಹೇಳ್ಬೋದು ಅದನ್ನು.
ಹ್ಞೂ ಹಾಂ
ಆ ಗಿಡ ಯಥೇಚ್ಛವಾಗಿ ಮಾಡ್ತೀವಿ.
ಹಾಂ ಹಾಂ
ಮಹಾಗಣಿ ಅಂತ ಅದೊಂದು ಗಿಡ ಯಥೇಚ್ಛವಾಗಿ ಮಾಡ್ತೀವಿ.
ಹಾಂ
ಸ್ಯಾಂಡಲ್ ಗಿಡ ಅದು ವರ್ಷಕ್ಕೆ ಒಂದು 2ರಿಂದ 3 ಲಕ್ಷ ಮಾಡ್ತೀವಿ. ರೆಡ್ ಸ್ಯಾಂಡಲ್ ಅಂತ ಸರ್, ರಕ್ತ ಚಂದನ ಅಂತ ಅದೊಂದಷ್ಟು ಮಾಡ್ತೀವಿ.
ಹಾಂ ಹಾಂ ಹಾಂ
ಬಟರ್ ಫ್ರೂಟ್ ಮಾಡ್ತೀವಿ. ಇನ್ನು ಫೈಕಸ್ ಅಂತ ಬರ್ತದೆ, ಅಂದರೆ ಈ ಕಾಡಲ್ಲಿ ನೆಡುವಂಥದ್ದು ನಮ್ಮ ಅರಣ್ಯ ಇಲಾಖೆದವರು ನಮ್ಮಲ್ಲಿ ಪರ್ಚೇಸ್ ಮಾಡೋದು ಜಾಸ್ತಿ ಮಾಡ್ತಾರೆ.
ಹಾಂ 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 ಹಾಂ
ಫೈಕಸ್ ಪ್ಲಾಂಟು, ಆಲ, ಅರಳಿ, ಗೋಣಿ, ಬಸ್ರಿ, ತಪ್ಸೆ, ಈ ಥರ ಅರಣ್ಯ ನೇರಳೆ, ನೇರಳೆದಲ್ಲಿ ಅಂದರೆ ಕಾಡಿಗೆ ನೆಡೋ ನೇರಳೆ ಸರ್ ನಾನು ಹೇಳ್ತಿರೋದು.
ಹಾಂ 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 ಕಾಡು
ಕಾಡಲ್ಲಿ ನೆಡ್ತಾರಲ್ಲ, ಕಾಡು ನೇರಳೆ, ಇದೆಲ್ಲ ಗಿಡಗಳು ಸಿಗ್ತವೆ.
ಹಾಂ
ನಮ್ಮ ಕಮರ್ಷಿಯಲ್ ಆಗಿ ತಗೊಳ್ತೀನಿ ಅಂದರೆ ನೇರಳೆಲೆ ಜಮ್ ನೇರಳೆ ಅಂತ, ಬಾರ್ಡರ್ಲಿ ನೇರಳೆ ಅಂತ ಬರುತ್ತೆ ಸರ್, ಅದನ್ನು ಬೆಳೆಸ್ತೀವಿ.
ಹಾಂ
ಫ್ರೂಟ್ಸಲ್ಲಿ ಬಟರ್ ಫ್ರೂಟ್ ಮದರ್ ಪ್ಲಾಂಟ್ ನನ್ನ ಹತ್ರನೇ ಇರೋದ್ರಿಂದ ಅದೊಂದು ಬಟರ್ ಫ್ರೂಟನ್ನು ನಾನು ಮೇಯ್ನಾಗಿ ಅದೊಂದು ಬೆಳೆಸ್ತೀನಿ ಫ್ರೂಟ್ಸಲ್ಲಿ.
ನೀವೇ ಬಾಳ್ತೀರಾ?
ಯಾಕಂದರೆ ನಮ್ಮ ಮದರ್ ಪ್ಲಾಂಟ್ ನನ್ನ ಹತ್ರನೇ ಸ್ವಂತ ಇದೆ.
ಹಾಂ, ಅದು ಇಂಪಾರ್ಟೆಂಟ್ ಸರ್.
ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಕಂಪ್ಲೇಂಟ್ ಬಂದರೂ ನಾನು ಅದನ್ನು ಹೆಂಗೆ ಅವ್ರಿಗೆ ನೀವು ಬೆಳೆಸ್ಬೇಕು ಅನ್ನೋದು ಗೈಡ್ಲೈನ್ಸ್ ಕೊಡೋದಕ್ಕೆಲ್ಲ ನನಗೆ ಈಸಿ ಆಗುತ್ತೆ ಅಂತೇಳಿ ಬಟರ್ ಫ್ರೂಟು ಒಂದು ಮಾಡ್ಕೋತಾ ಇದ್ದೀನಿ. ಜಾಮೂನು ಸೀಬೆಯಲ್ಲಿ ಪಿಂಕ್ ತೈವಾನ್ ಅಂತ ಒಂದು ಸೀಬೆ ಇದೆ. ಅದು ನನಗೆ ಗೊತ್ತಿರೋ ತುಂಬ ಪರಿಚಯ ಇರೋರೊಬ್ರು ರಾಜಮಂಡ್ರಿ ಅವರು ನನಗೆ ಅದನ್ನು ಕೊಡ್ತಾರೆ. ಇದ್ರ ಬಗ್ಗೆ ಏನೇ ಸಮಸ್ಯೆ ಬಂದರೂ ನಾನು ಜವಾಬ್ದಾರಿ ಇರ್ತೀನಿ ಮಹೇಶ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದೊಂದನ್ನು ನಾನು ಬೆಳೆಸ್ಕೋತೀನಿ. ಅದನ್ನು ಅವ್ರ ಹತ್ರ ತಗೊಬಂದು ಇಲ್ಲಿ ನಾನು ರಿಟೇಲ್ ಪ್ರೈಸಿಗೆ ಮಾರ್ತಾಯಿದ್ದೀನಿ. ಅಂದರೆ ರಿಟೇಲ್ ಅಂದರೆ ಅಲ್ಲಿ ನನಗೊಂದು 11 ರೂಪಾಯಿ ಡೆಲಿವರಿ ಬರ್ತದೆ. ನಾನು ಇಲ್ಲೊಂದು 20-25 ರುಪೀಸಿಗೆ ಸೇಲ್ ಮಾಡ್ತಿದ್ದೀನಿ. ಅಂದರೆ ಅಲ್ಲಿ ಹಾಂ ಇರೋದು ಹೇಳ್ಬೇಕು, 25 ರುಪೀಸಿಗೆಲ್ಲ ಸೇಲ್ ಮಾಡ್ತಿದ್ದೀನಿ ಸರ್.
20ರಿಂದ 25 ರೂಪಾಯಿಗೆ.
ಸೊ ಅದೊಂದು ಮಾಡ್ತಾಯಿದ್ದೀನಿ. ಮತ್ತು ಮೋಸಂಬಿ ಗಿಡನೂ ನಮ್ಗೆ ಗೊತ್ತಿರೋರೆ ಅವರು, ಅದೇ ಅವನು ಕೊಡೋದು. ಅವ್ರ ಹತ್ರ ಮದರ್ ಬೀಜ ಕಟಿಂಗ್ಸ್ ಎಲ್ಲ ಇದೆ.
ಹ್ಞೂ ಹ್ಞೂ
ಸೊ ಮೋಸಂಬಿ ಗಿಡನೂ ಬೆಳೆಸ್ತಾ ಇದ್ದೀನಿ. ಇನ್ನು ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ ಈ 3 ಗಿಡನೂ ಅವ್ರ ಹತ್ರನೇ ತಗೋತಿದ್ದೀನಿ. ಸೊ ಹಾಗಾಗಿ ಇದ್ರ ಕಂಪ್ಲೇಂಟ್ ಬಂದಿದ್ರು ನಾನು ಅವ್ರಿಗೆ ತಿಳಿಸಿದ ತಕ್ಷಣ ಇಮಿಡಿಯೇಟ್ ಅದಕ್ಕೆ ಅವ್ರು ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ ಸರ್.
ಹ್ಞೂ
ಸೊ ಹಾಗಾಗಿ ನಾನು ಇದೊಂದಿಷ್ಟು ಐಟಮ್ಸ್ಗಳನ್ನ ಬೆಳೆಸ್ತಾ ಇದ್ದೀನಿ.
ಹ್ಞೂ ಸರ್, ಇನ್ನೊಂದು ವಿಚಾರ ಏನಂತಂದರೆ, ಈಗ ರೆಡ್ ಸ್ಯಾಂಡಲ್ಲು, ಸ್ಯಾಂಡಲ್ ತಗೊಂಡ್ರು ಆಲ್ಮೋಸ್ಟ್ ರೆಡ್ ಸ್ಯಾಂಡಲ್ ಕೂಡ ಇಷ್ಟಪಡ್ತಾರೆ.
ಹೌದು
ಸ್ಯಾಂಡಲ್ ನಾಟಿ ಮಾಡೋರು ರೆಡ್ ಸ್ಯಾಂಡಲ್.
ಕೊಡ್ತಾರೆ ಸರ್. ಸ್ಯಾಂಡಲ್ಗೆ ರೆಡ್ ಸ್ಯಾಂಡಲ್ಗೆ ಏನು ಡಿಫ್ರೆನ್ಸ್ ಅಂದರೆ, ರೆಡ್ ಸ್ಯಾಂಡಲು ಮಲೆನಾಡು ಪ್ರದೇಶದಲ್ಲಿ ಬಹಳ ತುಂಬ ಚೆನ್ನಾಗಿ ಬರ್ತದೆ ಸರ್.
ಹೌದು ಹೌದು ಹೌದು, ಮಲೆನಾಡು.
ನಮ್ಮ ಈ ಪ್ರದೇಶದಲ್ಲಿ ಅಷ್ಟು ಬರುತ್ತೆ ಇಲ್ಲ ಅಂತ ಹೇಳಲ್ಲ, ಅಷ್ಟು ವೇಗವಾಗಿ ಬರಲ್ಲ ಅದು.
ಹಾಂ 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 ಹಾಂ,
ಮಲೆನಾಡಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ನಮ್ಮ ಈ ವೆದರಿಗೆ ಶ್ರೀಗಂಧ ಅತಿ ಹೆಚ್ಚು ಗ್ರೋತ್ ಚೆನ್ನಾಗಿದೆ ಮತ್ತು ಹಾರ್ಡ್ವುಡ್ ಅತಿ ಹೆಚ್ಚು ಆಗಿ ಸಿಗುತ್ತೆ ಸರ್.
ಸ್ಪೀಡಾಗಿ ಬರುತ್ತೆ, ಗ್ರೋತ್ ಆಗುತ್ತೆ. ಹಾಂ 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 ಹಾಂ
ನಮ್ಮಲ್ಲಿ ಅದು ಮರ ಬೆಳೆದ್ರೂ ಹಾರ್ಡ್ವುಡ್ ಸಿಗಲ್ಲ, ಯಾವುದು ರಕ್ತಚಂದನ.
ಹಾಂ ಹಾಂ, ರಕ್ತಚಂದನದಲ್ಲಿ
ಸೊ ಹಾಗಾಗಿ ನಮ್ಮ ಕಡೆಯವರು ಅಷ್ಟು ಅದನ್ನ ಇಷ್ಟಪಡಲ್ಲ, ಬೇರೆ ಕಡೆಯವರು ಇಷ್ಟಪಡ್ತಾರೆ.
ಇಷ್ಟಪಡಲ್ಲ. ಈ ನಮ್ಮ ಮಲೆನಾಡುಗಳೆಲ್ಲ ಹೆಚ್ಚು.
ಅಂದರೆ ಮಲೆನಾಡು ಸೈಡ್ ಅವರು, ದಕ್ಷಿಣ ಭಾಗದವ್ರು ಸ್ವಲ್ಪ ಇಷ್ಟಪಡ್ತಾ ಇದ್ದಾರೆ ಸರ್.
ಹೌದೌದು. ಹಾಂ ಹಾಂ ಹಾಂ, ಖಂಡಿತ. ನಮ್ಮ ಮಲೆನಾಡುಗಳಲ್ಲಿ ಹೆಚ್ಚು ರೆಡ್ ಸ್ಯಾಂಡಲ್ ಬೆಳೀತಾರೆ. ಸ್ಯಾಂಡಲ್ಗಿಂತ ಹೆಚ್ಚು ರೆಡ್ ಸ್ಯಾಂಡಲ್ಗೆ ಮೊರೆ ಹೋಗ್ತಾರೆ.
ಹೌದು ಸರ್, ಹೌದು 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 ಸರ್,
ಸಾಮಾನ್ಯ ನಾವು ನೋಡೋದು ಎಲ್ಲ ತೋಟದಲ್ಲೂ ರೆಡ್ ಸ್ಯಾಂಡಲ್ ಇರುತ್ತೆ, ಒಂದು ಒಂದು ಪ್ಲಾಂಟ್ ರೆಡ್ ಸ್ಯಾಂಡಲ್ ನೆಟ್ಟಿರ್ತಾರೆ.
ಹೌದು ಸರ್, ಹೌದು ಹೌದು ಹೌದು.
ಸರ್, ಇನ್ನೊಂದು ಏನಂದರೆ, ಈ ಸ್ಯಾಂಡಲ್ನ ನಾಟಿ ಮಾಡೋ ಬಗೆ ಹೇಗೆ, ಯಾವ ಥರ ಬೆಳೆಸ್ಬೇಕು, ಯಾಕೆಂದ್ರೆ ಗೊತ್ತಿರಲ್ಲ.
ಇದಕ್ಕೆ ಜೀರೋ,
ಸುಮ್ಮನೆ ನೆಟ್ಟರು ಆಗುತ್ತಾ ಅಥವಾ ಅದಕ್ಕೆ ಗೊಬ್ಬರ ಈಗೇನಾದರೂ ಕೊಡ್ತಾ ಹೋಗ್ಬೇಕಾ ಹೇಗೆ ಸರ್?
ಇದಕ್ಕೆ ಏನ್ ಸರ್ ಅಂದ್ರೆ ಇದು ಪರಾವಲಂಬಿ ಗಿಡ, ಶ್ರೀಗಂಧ ಪರಾವಲಂಬಿ ಗಿಡ.
ಹ್ಞೂ, ಹೌದು. ಹ್ಞೂ ಹ್ಞೂ ಹಾಂ ಹಾಂ
ಇದು ಒಂದೇ ಗಿಡ ಬೆಳೆಯೋದಿಲ್ಲ. ಇದ್ರ ಅಕ್ಕಪಕ್ಕ ಯಾವ್ದಾದ್ರು ಒಂದು ಗಿಡ ಇದ್ರೆ ಇದು ಭೂಮಿಯಿಂದ ಡೈರೆಕ್ಟ್ ನೈಟ್ರೋಜನು ಹೈಡ್ರೋಜನು ತಗೊಳ್ಳೋದಿಲ್ಲ.
ಹ್ಞೂ
ಇದು ಬೇರೆ ಯಾವ್ದಾದ್ರು ಒಂದು ಗಿಡ ಇತ್ತು ಅಂದ್ರೆ ಅದ್ರ ಬೇರಿಗೆ ಹೋಗಿ ಇದು ಕನೆಕ್ಟ್ ಆಗುತ್ತೆ.
ಹಾಂ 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 ಹಾಂ
ಆದ್ರೆ ಆ ಗಿಡದ ಮುಖಾಂತರ ಇದು ಹೈಡ್ರೋಜನು ಅದೆಲ್ಲ ಎಳ್ಕೊಂಡು ಇದು ಆರೋಗ್ಯವಾಗಿ ಬೆಳೆಯುತ್ತೆ ಸರ್.
ಹಾಂ ಹಾಂ
ಸೊ ಈ ಗಿಡ ಬೆಳೆಸ್ಬೇಕು ಅಂದ್ರೆ ಸಪೋರ್ಟ್ ಪ್ಲಾಂಟ್ಸ್, ಪೋಸ್ಟ್ ಪ್ಲಾಂಟ್ ಅಂತ ಪಕ್ಕದಲ್ಲಿ ಒಂದು ಗಿಡ ಹಾಕ್ಬೇಕು ಸರ್.
ಹಾಂ ಹಾಂ ಹಾಂ,
ಅಂದ್ರೆ ಈ ಗಿಡದಿಂದ ಒಂದು 5 ಅಡಿ ಡಿಸ್ಟೆನ್ಸ್ ಅಲ್ಲಿ ಯಾವ್ದಾರ ಗಿಡ ಸರಿ ಹಾಕ್ಬೋದು, ಹಾಕ್ಬೇಕು ಅವರು, ಹಾಕ್ಬೋದು.
ಹೌದು. ಬೇರೆ ಇನ್ನೊಂದು ಗಿಡ ಟೋಟಲಿ ಅದು ಫಾರೆಸ್ಟ್ ಪ್ಲಾಂಟ್ ಆಗ್ಬೋದು, ಯಾವ್ದಾದ್ರು ಒಂದು ಪ್ಲಾಂಟ್ ಹಾಕ್ಬೇಕು ಕೊಟ್ಟಾರೆ.
ಸೊ ಇವ್ರಿಗೆ ಸ್ಟ್ಯಾಂಡ್ ಅವ್ರ ಇಷ್ಟ ಸರ್.
ಹಾಂ ಹಾಂ ಹಾಂ
ಅವ್ರ ಅರಣ್ಯ ಅಂದ್ರೆ ಹೆಬ್ಬೇವು, ಮಹಾಗಣಿ, ಕ್ಯಾಸ್ರಿನ ಈ ಥರ ಗಿಡನಾರು ಹಾಕ್ಬೋದು. ಬೇಡಪ್ಪ ನನಗೆ ಇದು ಹಾಕಲ್ಲ, ನಾನು ಫ್ರೂಟ್ಸ್ ಐಟಮ್ ಹಾಕ್ತೀನಿ ಅಂದ್ರೂ ಹಾಕ್ಬೋದು ಸರ್ ಅವರು.
ಹ್ಞೂ ಹ್ಞೂ
ಸೀಬೆ, ಸೀತಾಫಲ, ಎನಿ ಒನ್ ಫ್ರೂಟ್ಸ್ ಐಟಮ್ ಬೇಕಾದ್ರೂ ಹಾಕ್ಬೋದು.
ಸರ್, ನೀವು ಹಾಕಿದ್ದೀರಾ, ನೀವೇನಾದ್ರು ಬೆಳೆದಿದ್ದೀರಾ? ಎಷ್ಟು?
ಬೆಳೆಸ್ಕೊಟ್ಟಿದ್ದೀನಿ ಸರ್, ನಾನು ಹಾಕಿಲ್ಲ. ಇರೋದು ಹೇಳ್ಬೇಕು ನಿಮಗೆ, ನಾನು ಇರೋದೇ ನನ್ನಲ್ಲಿ 4 ಏಕರ್ಸು.
ಹಾಂ ಹಾಂ, ಅದು ಪೂರ್ತಿ ನರ್ಸರಿ ಮಾಡಿದ್ದೀರಾ?
ನಾವು ಹೌದು, ನಾವು ಬೆಳೆಸೋದಕ್ಕೆ ನನ್ನಲ್ಲಿ ಆಗಿಲ್ಲ.
ನಾನು ಕೊಟ್ಟಿದ್ದೀನಿ ನಾಗಮಂಗಲ ಇಲ್ಲ ಎಲ್ಲ ಕೊಟ್ಟು ಒಂದು 40 ಎಕರೆ ಎಲ್ಲ ಹಾಕ್ಸ್ಕೊಟ್ಟಿದ್ದೀನಿ.
ಹಾಂ
ಇಲ್ಲಿ ಮೈಸೂರಲ್ಲಿ ಒಂದು 8 ಎಕರೆಗೆ ಮಾಡಿಸ್ಕೊಟ್ಟಿದ್ದೀನಿ ಸರ್.
ಹಾಂ ಹಾಂ
ಫ್ರೂಟ್ಸು ಮತ್ತು ಸ್ಯಾಂಡ್ಲು ಎರಡು ಕಮರ್ಷಿಯಲ್ ಆಗಿ ಮಿಕ್ಸಿಂಗಲ್ಲಿ ಮಾಡಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸರ್. 3 ವರ್ಷ ಆಗಿದೆ.
ಹ್ಞೂ ಹ್ಞೂ
ನೀವು ನೋಡ್ಬೋದು ಬೇಕಾದ್ರೆ. ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕೊಡ್ತೀನಿ, ನೀವು ಬೇಕಾದ್ರೆ ಹೋಗಿ ವಿಸಿಟ್ ಮಾಡಿ ಅಲ್ಲಿ ನೋಡ್ಬೋದು ಸರ್ ನೀವು.
ನಂಬರ್ ಕಳಿಸಿ ನನಗೆ, ನಾನು ಮಾತಾಡ್ತೀನಿ, ನಾನು ಅವ್ರನ್ನ ವಿಸಿಟ್ ಮಾಡಿ ಮಾತಾಡ್ತೀನಿ, ಅವ್ರನ್ನ ವಿಸಿಟ್ ಮಾಡಿ ಮಾತಾಡ್ತೇನೆ.
ಹಾಂ
ಸರ್, ನಂತರ ಇನ್ನೊಂದೇನಂತಂದರೆ ಇದು ಹಣ್ಣಿನ ಗಿಡಗಳ ಬಗ್ಗೆ ನಾವು ಬಟರ್ ಫ್ರೂಟ್ ಬಗ್ಗೆ ಮಾತನಾಡೋದಾದರೆ, ಬಟರ್ ಫ್ರೂಟ್ಗಳ ಗಿಡವನ್ನು ನಾಟಿ ಮಾಡೋದು ಹೇಗೆ, ಅದು ಫಸಲು ಎಷ್ಟು ಕೊಡುತ್ತೆ, ನಿಮ್ಮ ತಳಿ, ನಿಮ್ಮಲ್ಲಿ ಸಿಗ್ತಕ್ಕಂಥ ತಳಿ ಎಷ್ಟು ವರ್ಷಕ್ಕೆ ಫಸಲನ್ನು ಕೊಡುತ್ತೆ?
ಹೌದು. ಹಾಂ ಸರ್, 2 ವರ್ಷಕ್ಕೆ ಗ್ರಾಫ್ಟಿಂಗ್ ಗಿಡ, 2 ವರ್ಷಕ್ಕೆ ಗ್ರಾಫ್ಟಿಂಗ್ ಗಿಡ ಫಸಲನ್ನು ಕೊಡುತ್ತೆ ನಮ್ಮಲ್ಲಿರೋದು.
ಎಷ್ಟು? ಹ್ಞೂ
ನಾರ್ಮಲ್ ತಗೋತೀನಿ ಅಂದರೆ 4ರಿಂದ 5 ವರ್ಷ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಏನಂದರೆ ಮಣ್ಣಲ್ಲಿ ಮಾಮೂಲಿ ಸಾವಯವ ಬೆಳೆಸ್ತೀನಿ ಅಂದರೆ ದನದ ಗೊಬ್ಬರ ಈ ಥರ ಹಾಕಿ ಬೆಳೆಸ್ಬೋದು. ಇದಕ್ಕೆ ಏನು ಫಂಗಸ್ಸು ಆ ಥರ ಏನು ಜಾಸ್ತಿ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಇದಕ್ಕೆ ಬಿಸಿಲು ಒಂದು ಜಾಸ್ತಿ ತಡೆಯೋಕ್ಕಾಗಲ್ಲ.
ಹ್ಞೂ
ಆವಾಗ ನೀವು ಶೇಡ್ ಸ್ವಲ್ಪ ಕೊಟ್ಕೊಂಡ್ರೆ ಸಾಕು ಸರ್. ಇದಕ್ಕೆ ಅತಿ ಹೆಚ್ಚು ನೀರು ಕೇಳುತ್ತೆ. ಬಟರ್ ಫ್ರೂಟ್ ಬೆಳೆಯೋರು ಮೇಯ್ನಾಗಿ ತಿಳ್ಕೊಳ್ಳಿ, ಈ ಗಿಡಕ್ಕೆ ಅತಿ ಹೆಚ್ಚು ನೀರು ಬೇಕು.
ಹ್ಞೂ ಹ್ಞೂ
ಇದಕ್ಕೆ ನೀರು ನಮ್ಮಲ್ಲಿ ಒಂದು 1 ಇಂಚ್ ನೀರಿದೆ, 1.5 ಇಂಚ್ ನೀರಿದೆ, ನಾನು ಬಟರ್ ಫ್ರೂಟ್ ಮಾಡ್ತೀನಿ ಅಂದರೆ ದಯವಿಟ್ಟು ಆ ಆಸೆ ಬಿಟ್ಬಿಡಿ. ಸೊ ಯಾಕಂದರೆ ಇದಕ್ಕೆ ಮಿನಿಮಮ್ ತುಂಬ ಒಂದು ದಿನಕ್ಕೆ 1ರಿಂದ 2 ಲೀಟ್ರ್ ನೀರು ಬೇಕು ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ.
ಸೊ ನಿಮ್ಮಲ್ಲಿ ನೀರು ಯಥೇಚ್ಛ ಹೋಗಿದ್ರೆ ಬಟರ್ ಫ್ರೂಟು ಉತ್ತಮವಾಗಿ ಬೆಳೆಯುತ್ತೆ.
ಹಾಂ ಹಾಂ
ಬ್ಲ್ಯಾಕ್ ಸಾಯಿಲ್ ಆಯಿತು ಅಂದರೆ ಇನ್ನೂ ಸೂಪರ್ ಆಗಿರ್ತದೆ ಇದು.
ಹಾಂ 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 ಹಾಂ
Red soil, black soil, full red soil, full black soil ಆಯಿತು ಅಂದರೆ ಬಟರ್ ಫ್ರೂಟ್ ತುಂಬ ಚೆನ್ನಾಗಿ ಬರುತ್ತೆ.
ಅದ್ಭುತವಾಗಿ ಬೆಳೆಯುತ್ತೆ ಸರ್.
ಬರುತ್ತೆ. ಹೌದು ಸರ್, ಹೌದು
ಆಮೇಲೆ ಇನ್ನೊಂದೇನಂತ ಬಟರ್ ಫ್ರೂಟಲ್ಲಿ ನನಗೆ ತಿಳಿದಾಗೆ ಬೇಸಿಗೆಯಲ್ಲಿ ಬರಲ್ಲ ಒಂದು ಸಮಸ್ಯೆ. ಕೆಲವೊಂದು ತಳಿಗಳು ಬರ್ತವೆ, ಎಲ್ಲವೂ ಬರಲ್ಲ.
ಹೌದು ಸರ್. ಅದಕ್ಕೆ ಸರ್ ನಾನು ಹೇಳಿದ್ದು, ಇದು ಅತಿ ಹೆಚ್ಚು ನೀರು ಕೇಳುತ್ತೆ, ಅತಿ ಬಿಸಿಲು ಇದಕ್ಕಾಗಲ್ಲ, ಬಿಸಿಲು ಆಗಲ್ಲ ಇದಕ್ಕೆ, ಅತಿ ಬಿಸಿಲಾಗಲ್ಲ.
ಹಾಂ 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 ಹಾಂ
40 ಡಿಗ್ರಿ ಬಂತು ಅಂದರೆ ಇದು ತೊಡ್ಕೊಳ್ಳೋದೇ ಇಲ್ಲ ಸರ್, ಒಣಗೋಗ್ಬಿಡ್ತದೆ.
ಹಾಂ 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 ಹಾಂ
ಅದು ಒಣಗಿದ್ರು ಏನು ಸಮಸ್ಯೆ ಇಲ್ಲ, ಅದು ಗಿಡ ಸಾಯಲ್ಲ. ಬಟ್ ಮಳೆಗಾಲದಲ್ಲಿ ಅದು ಬರುತ್ತೆ.
ಹಾಂ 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 ಹಾಂ
ಸೊ ಅದೇ ಸರ್ ಹೇಳಿದ್ನಲ್ಲ, ಅತಿ ಹೆಚ್ಚು ನೀರು ಬೇಕು ಇದಕ್ಕೆ.
ಅತಿ ಹೆಚ್ಚು ನೀರು ಬೇಕಾಗ್ತದೆ. ಅದು ಅನಿವಾರ್ಯ, ಏನು ಮಾಡುವಾಗಿಲ್ಲ. ಹಾಗಾಗಿ ಮಳೆಗಾಲದಲ್ಲೇ ಅದು ಹೆಚ್ಚು ಫಸಲು ಕೊಡಲಿಕ್ಕೆ ಸಾಧ್ಯ ಕೂಡ.
ಹೌದು ಸರ್, ಹೌದು. ರಾಜು, ಒಂದು ನಿಮಿಷ ರಾಜು.